ಸೊ ನಮಸ್ಕಾರ ಸ್ನೇಹಿತರೆ, ಬೆಳಗಿನ ಶುಭೋದಯ. ಇವತ್ತು ನಾವು ಗುರುದೇವ್ ಫೈನ್ ಕ್ರಾಫ್ಟಿಗೆ ಬಂದಿದ್ದೀವಿ.
ನಮ್ಮ ಹೆಸರು ನಿಶ್ಚಲ್ ಅಂತ.
ಓಕೆ ಸರ್, ಎಷ್ಟು ವರ್ಷದಿಂದ ಇದನ್ನು ನಡ್ಸ್ಕೊಂಡ್ ಬರ್ತಾ ಇದ್ದೀವಿ?
ಇದು ನಮ್ಮ ನಾನು ಮೂರನೇ ತಲೆಮಾರಿ ಈ business ನಡೆಸ್ತಾ ಇರೋದು.
Okay okay
ಹೆಚ್ಚು ಕಮ್ಮಿ ಒಂದು ಐವತ್ತರವತ್ತು ವರ್ಷ ಆಗಿದೆ ಅಂಗಡಿಗೆ.
okay
ನಮ್ಮ ಫ್ಯಾಕ್ಟ್ರಿ ಬಂದು ಒಂದು ನೂರು ನೂರೈವತ್ತು ವರ್ಷ ಈ ಕುಶಲಕರ್ಮಿ ವಸ್ತುಗಳಲ್ಲಿ ನಾವು ಬಂದು ಟೆಂಪಲ್ ವರ್ಕಲ್ಲಿಂದ ಜಾಸ್ತಿ ಬರುತ್ತೆ. ಮನೆಯಲ್ಲಿ ಶೋ ಪೀಸ್ ಥರ ಇಡೋದಕ್ಕೆ ಅಥವಾ ಪೂಜಾ ಐಟಮ್ ಮಂಟಪದೊಳಗಡೆ ಇಡೋಕ್ಕೆ ವಿಗ್ರಹಗಳು ಅದೆಲ್ಲ ಬರುತ್ತೆ ಸರ್. ನಮ್ಮದು ಕಮ್ಯುನಿಟಿ ಬಂದು ಗುಡಿಗಾರ್ ಅಂತ, ನಾವು ಶಿಲ್ಪಿಗಳು basically.
okay
ನಮ್ಮ ನಾವೆಲ್ಲ ಮಲೆನಾಡವ್ರು, ಸಾಗರದವ್ರು ನಾವೆಲ್ಲ.
ಹೌದಾ?
ಇಲ್ಲಿಂದ ಹೋಮ್ ಡೆಲಿವರಿ ಇದು ಲೋಕಲ್ಲು ಮಾಡ್ತೀವಿ, ಇಲ್ಲ ಅಬ್ರಾಡಿಂದನೂ ಆರ್ಡರ್ಗಳು ಬರ್ತಾ ಇರುತ್ತೆ.
ಡೋರ್ ಟು ಡೋರ್ ಇದೆ.
ಹೈದ್ರಾಬಾದು, ಆಂಧ್ರಾಗೆಲ್ಲ ಈ ರೋಸ್ವುಡ್ ಐಟಮ್ ತುಂಬ ಡಿಮ್ಯಾಂಡು. ಇದು ಶ್ರೀಗಂಧದಲ್ಲಿ ಮಾಡಿರೋದು.
ಓಕೆ,
ಇದು ಬಂದು ಒಂದು ಹತ್ತು ಹದಿನೈದು ದಿನ ಒಂದು ಆನೆ ಮಾಡೋದಕ್ಕೆ ಟೈಮ್ ತೊಗೊತಾರೆ.
ಹೌದಾ? ಓಕೆ, ಇನ್ನೊಂದು ಗೌರ್ಮೆಂಟ್ ಸರ್ಟಿಫೈಡ್ ಕೂಡ ಆಪ್ಷನ್ ತೊಗೊಂಡು ಮಾಡ್ತೀವಿ.
ಗೋರ್ಮೆಂಟಿಂದ ನಾವು ಮರ ಆಪ್ಷನ್ಸ್ ತೊಗೊಂಡು ನಮ್ಮ ಸಪ್ಲೈಯರ್ಸ್ ಎಲ್ಲ ವರ್ಕ್ ಅವ್ರಿಗೆಲ್ಲ ಗಾ ಕಾರ್ಡ್ ಪರ್ಮಿಷನ್ ಇರುತ್ತೆ.
ಓಕೆ, ಮೂವತ್ತೆರಡು ಸಾವಿರ ಆಗುತ್ತೆ ಇದು.
ಅದು ಒಂದು ಮೂವತ್ತೆರಡು ಸಾವಿರ ಆಗುತ್ತೆ. ಇದು ಕದಂ ಮರ ಅಂತ, ಈ ಎಲ್ಲೋ ಟೀಕ್ ಅಂತ ಹೇಳ್ತಾರೆ.
ಹಾಂ, ಓಕೆ ಓಕೆ
ಇದೆಲ್ಲ ಬಂದು ಲೋಹದ್ದು ನೋಡಿ, ಇದೆಲ್ಲ ಕಂಚಿಂದ ಐಟಮು.
ಓಕೆ ಹ್ಞೂ ಹಾಂ ಹಾಂ ಆಚಾರ.
ಇಲ್ಲಿ ಆಚಾರಗಳು ಮಾಡ್ತಾರೆ ಅವರೆಲ್ಲ national award, state award winner ಆಗಿರ್ತಾರೆ ಸರ್.
ಓಕೆ ಓಕೆ okay okay
ಇದೆಲ್ಲ ರೋಸ್ವುಡ್ ಮಂಟಪಗಳು, ಬೀಟೆ ಮರದಲ್ಲೇ ನಾವು ಮಾಡೋದು. ಇದು ವಾಸ್ತು ಮಂಟಪ ಅಂತ.
okay sir, ಇದೆಲ್ಲ ಪ್ರೈಸ್ ಎಷ್ಟಿದೆ?
ನಮ್ಮಲ್ಲಿ ಮೂರು ಸಾವಿರ ನಾಲ್ಕು ಸಾವಿರದಿಂದ ಮಂಟಪ ಸ್ಟಾರ್ಟ್ ಆಗುತ್ತೆ ಸರ್.
ಹಾಂ, ಇದು ಮೈಸೂರು ಪ್ಯಾಲೇಸ್. ಇದು ಎಷ್ಟಿದೆ ಸರ್ ಕಾಸ್ಟ್?
ಮೂರು ಸಾವಿರದ ಎಂಟು ನಾಲ್ಕು ಸೈಜ್ ಬರುತ್ತೆ.
ಮೂರು ಸಾವಿರದ ಎಂಟುನೂರು ಇದೆ ಕಾಸ್ಟು.
ಕಲರ್ ನೀನು ನೋಡ್ತಾ ಇರೋದು ಅದೆಲ್ಲ ಮರದ್ದು ಬೇರೆ ಬೇರೆ ಮರ, ಕಾಡು ಮ ಜಾತಿ ಮರದ್ದು ಚಕ್ಕೆಗಳು ಸರ್.
ಓಕೆ
ಇದು ಈ ಕೃಷ್ಣಾಷ್ಟಮಿ ಬಂದರೆ ತುಂಬ ಡಿಮ್ಯಾಂಡ್ ಐಟಮ್ ಇದು ಸರ್.
ಓಕೆ ಹಾಂ, ಫೋನ್ ನಂಬರ್ ಹೇಳಿ.
ನನ್ನ ಕಾಂಟ್ಯಾಕ್ಟು ಗೂಗಲಲ್ಲೂ ಇದೆ, ಶ್ರೀ ಗುರುದೇವ್ ಫೈನ್ ಆರ್ಟ್ಸ್ ಅಂತ ಮಾಡಿದ್ರು.
ಓಕೆ
ಇದು ಏಯ್ತ್ ಕ್ರಾಸ್ ಮಾರ್ಗೋಸ್ ರೋಡ್ ಮಲ್ಲೇಶ್ವರಮಲ್ಲಿ ಇದೆ ಸರ್.
ಸರ್, ನನ್ನ ಡಿಸ್ಕ್ರಿಪ್ಷನಲ್ಲಿ ಈ ಒಂದು ಅಡ್ರೆಸ್ಸು ಮತ್ತು ಫೋನ್ ನಂಬರ್ನ ಹಾಕಿರ್ತೀನಿ. ಸೊ ನನ್ನ ಪೇಜಿಗೆ ಯಾರೆಲ್ಲ ಫಾಲೋ ಮಾಡಿಲ್ಲ ದಯವಿಟ್ಟು ಫಾಲೋ ಮಾಡಿ. ಬಾಯ್, ಟೇಕ್ ಕೇರ್, ಜೈ ಕರ್ನಾಟಕ ಮಾತೆ.